ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಚರ್ಮದ ವ್ಯಾಧಿಗಳು ಇವುಗಳಿಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Skin problems solution in Kannada. ಚರ್ಮದಲ್ಲಿ ತುಂಬ ಹೆಚ್ಚಾಗಿ ಸಮಸ್ಯೆಗಳನ್ನು ನಾವು ಇತ್ತೀಚಿನ ದಿನಮಾನಗಳಲ್ಲಿ ಕಾಣ್ತಾ ಇದ್ದೇವೆ. ಒಂದು ಸಂಶೋಧನೆಯ ಪ್ರಕಾರ ಸರಿಸುಮಾರು 3000 ಪ್ರಕಾರದ ಚರ್ಮ ರೋಗಗಳು ಹೆಚ್ಚಾಗ್ತಾ ಇದ್ದಾವೆ. ಎಷ್ಟೋ 3000 ಪ್ರಕಾರದ ಚರ್ಮ ರೋಗಗಳು, ಒಂದೆರಡಲ್ಲ. ಅದರಲ್ಲಿ ನಮಗೆ ತಿಳಿದಿರ್ತಕ್ಕಂಥದ್ದು ಕೆಲವೊಂದಿಷ್ಟು ಅಂದರೆ ಹುಳುಕಡ್ಡಿ ಅಂತೇವೆ, ಗ್ಯಾಂಗ್ರೀನ್ ಅಂತೇವೆ, ಆಮೇಲೆ ಈ ಏನು ಹೇಳ್ತಾರೆ ಗಜಕರ್ಣ ಅಂತ ಹೇಳ್ತೇವೆ, ಆಮೇಲೆ psoriasis ಅಂತ ಹೇಳ್ತೇವೆ, ಅದ್ರ ಜೊತೆಗೆ ಈ ತೊನ್ನಿನ ಸಮಸ್ಯೆ ಅಂತ ಹೇಳ್ತೇವೆ, ಹಾಗೂ ಏನು ಹೇಳ್ತಾರೆ ಅರ್ಟಿಕೇರಿಯಾ, ಪಿತ್ತಗಾದ್ರಿ ಅಂತ ಹೇಳ್ತೇವೆ. ಹೀಗೆ ಹಲವಾರು ರೀತಿಯ ಚರ್ಮದ ವ್ಯಾಧಿಗಳು ಕೆಲವೊಂದಿಷ್ಟು ನಮಗೆ ತಿಳಿದಿರ್ತವೆ. ಈ ಚರ್ಮದ ವ್ಯಾಧಿಗಳಲ್ಲಿ ನಾವು ವಿಭಿನ್ನವಾದ ಆ ಒಂದು ಪ್ರಕಾರಗಳನ್ನು ನೋಡ್ತಾ ಹೋದರೆ 3000 ಪ್ರಕಾರದ ಚರ್ಮ ವ್ಯಾಧಿಗಳು ಹರಡಿಕೊಂಡಿದ್ದಾವಂದರೆ ತುಂಬ ಗಾಬರಿ ಆಗ್ತಕ್ಕಂಥ ವಿಚಾರ ಇದು. ಹಾಗಿದ್ರೆ ಈ ಚರ್ಮ ವ್ಯಾಧಿಗಳು ಹೆಚ್ಚಾಗಲಿಕ್ಕೆ ಪ್ರಧಾನ ಕಾರಣಗಳೇನು? ಈ ಚರ್ಮ ವ್ಯಾಧಿಗಳ ಹೆಚ್ಚಳವನ್ನು ಸಂಪೂರ್ಣವಾಗಿ ನಾವು ತಡೆಗಟ್ಟೋದು ಹೇಗೆ? ಚರ್ಮ ವ್ಯಾಧಿಗಳು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಅಂಶಗಳನ್ನು ನಾವು ತಿಳ್ಕೊಂಡ್ರೆ ಮಾತ್ರ ಅವುಗಳನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಕಿಡ್ನಿಯನ್ನು, ನಮ್ಮ ಲಿವರನ್ನು, ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಹಾಳು ಮಾಡಿಕೊಳ್ಳದೆ ಈ ಒಂದು ಚರ್ಮ ರೋಗಗಳಿಗೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ಅಂತ ಹೇಳ್ಬೋದು. ಏನಾದರೂ ಶರೀರದಲ್ಲಿ ಆಮ ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣವೇ ನಮ್ಮ ಕಿಡ್ನಿ ಸಮಸ್ಯೆ, ನಮ್ಮ ಲಿವರಿನ ಸಮಸ್ಯೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅಂಗಾಂಗಗಳ ಸಮಸ್ಯೆ. ನೋಡಿ, ಅದಕ್ಕೆ ಕಿಡ್ನಿ ಸಮಸ್ಯೆ ಇದ್ದವ್ರಿಗೆ ಚರ್ಮದಲ್ಲಿ ತುರಿಕೆ, ಆ ಒಂದು ಚರ್ಮದಲ್ಲಿ ಕೆಲವೊಂದಿಷ್ಟು ಸ್ಕಿನ್ ಡಿಸೀಸ್ಗಳು, ಒಂಥರ ಚರ್ಮದಲ್ಲಿ ನವೆ ಆಗೋದು, ಗಾಯಗಳಾಗೋದು, ಈ ಥರ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಅದೇ ಸಿಂಪ್ಟಮ್ಸು ಲಿವರಿನ ಸಮಸ್ಯೆ ಹೆಚ್ಚಾದಾಗಲೂ ಕೂಡ ಕಾಣಿಸ್ತವೆ.
ಹಾಗೆ ರಕ್ತ ದೂಷಿತವಾಗಲಿಕ್ಕೆ ಮೂಲ ಕಾರಣವೇ ಲಿವರಿನ ಒಂದು ಮಲಿನತೆ, ಕಿಡ್ನಿಯ ಮಲಿನತೆ. ಕಿಡ್ನಿ ಯಾವಾಗ ಕಲ್ಮಶ ಆಗುತ್ತೆ, ಹೊಲಸಾಗುತ್ತೆ, ಲಿವರ್ ಯಾವಾಗ ಕೆಡ್ತದೆ, ಕಿಡ್ನಿ ಯಾವಾಗ ಕೆಡ್ತದೆ, ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಯಾವಾಗ ಅಸಮತೋಲನಗಳು ಅದು ಯಾವಾಗ ಕೆಡ್ತವೆ, ಆವಾಗ ಏನಾಗುತ್ತೆ, ನಮ್ಮ ರಕ್ತ ಧಾತು ದೂಷಿತವಾಗುತ್ತೆ. ರಕ್ತ ಧಾತು ದೂಷಿತವಾದಾಗ ಅದರಿಂದ ಹಲವಾರು ಚರ್ಮ ರೋಗಗಳನ್ನು ನಾವು ಅನುಭವಿಸ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಎದುರಾಗುತ್ತೆ. ಹಾಗಿದ್ರೆ ಕಿಡ್ನಿ ಮುಖ್ಯವಾಗಿ ಜೀರ್ಣಾಂಗ ವ್ಯವಸ್ಥೆ ಹಾಗೂ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಶ್ವಾಸ ಪ್ರಶ್ವಾಸದ ವ್ಯವಸ್ಥೆ, ಲಿವರ್, ಇವುಗಳನ್ನು ಸ್ವಚ್ಛವಾಗಿಟ್ಕೊಳ್ಬೇಕಂದ್ರೆ ನಾವು ಹೇಗೆ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಬೇಕಂದ್ರೆ ನಮ್ಮ ಆಹಾರದಲ್ಲಿ nitric oxide, anti oxidant, fibre ಇದರ ಪ್ರಮಾಣ ಹೆಚ್ಚಾಗಿರ್ತಕ್ಕಂಥ ಆಹಾರಗಳನ್ನು ತಿನ್ನಬೇಕು. ಅಂತಹ ಒಂದು ನೈಟ್ರಿಕ್ ಆಕ್ಸೈಡು, ಆಮೇಲೆ ಆ್ಯಂಟಿ ಆಕ್ಸಿಡೆಂಟು ಮತ್ತು ಸರಿಯಾದ ಸಮರ್ಪಕವಾದ ಫೈಬರ್ ಇರ್ತಕ್ಕಂಥ ಆಹಾರಗಳು ಯಾವುವುಗಳು ಅಂತ ಹೇಳಿದ್ರೆ ಹಣ್ಣುಗಳು, ಮುಖ್ಯವಾಗಿ ಫ್ರೂಟ್ಸ್. ಅದು ಪರಮಾತ್ಮನ ಪ್ರಸಾದ ಅಂತ ಹೇಳ್ಬೋದು. ನಿಸರ್ಗದತ್ತವಾಗಿ ಬರ್ತಕ್ಕಂಥ ಒಂದು ಅಡಿಗೆ, ಅದು ನಿಸರ್ಗದ ಅಡಿಗೆ. ಯಾರು ಹಣ್ಣು ಮತ್ತು ತರಕಾರಿ ಸೊಪ್ಪುಗಳನ್ನು ಸಮರ್ಪಕವಾಗಿ ಬಳಸ್ತಾರೆ, ಬೇಕಾದಷ್ಟು ಸಮರ್ಪಕವಾದ ಒಂದು ಪ್ರಮಾಣದಲ್ಲಿ ಬಳಸ್ತಾರೆ, ಅವರಿಗೆ ಶರೀರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಆ್ಯಂಟಿ ಆಕ್ಸಿಡೆಂಟು, ನೈಟ್ರಿಕ್ ಆಕ್ಸೈಡು, ಫೈಬರ್ನ ಕೊರತೆ ಬರೋದಿಲ್ಲ. ಅವುಗಳು ಹಣ್ಣು ಮತ್ತು ಸೊಪ್ಪು ತರಕಾರಿಗಳಲ್ಲಿರ್ತಕ್ಕಂಥ ಪೋಷಕ ಸತ್ವಗಳು ಹಾಗೂ ಅದರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಔಷಧಿ ಸತ್ವಗಳು ನಮ್ಮ ಕಿಡ್ನಿಯನ್ನು ಸ್ವಚ್ಛ ಮಾಡೋದ್ರಲ್ಲಿ, ನಮ್ಮ ಲಿವರನ್ನು ಸ್ವಚ್ಛ ಮಾಡೋದ್ರಲ್ಲಿ, ನಮ್ಮ ಕರುಳುಗಳನ್ನು ಸ್ವಚ್ಛ ಮಾಡೋದ್ರಲ್ಲಿ, ನಮ್ಮ ಜಠರ, ಪಿತ್ತಕೋಶ ಹಾಗೂ ಪ್ಯಾಂಕ್ರಿಯಾಸನ್ನು ಸ್ವಚ್ಛ ಮಾಡೋದ್ರಲ್ಲಿ, ಶ್ವಾಸಕೋಶವನ್ನು ಶುದ್ಧವಾಗಿಡೋದ್ರಲ್ಲಿ, ರಕ್ತ ಶುದ್ಧೀಕರಣ ಮಾಡೋದ್ರಲ್ಲಿ ಬಹಳ ಪ್ರಧಾನವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತವೆ. ಅದಕ್ಕಾಗಿ ಮನುಷ್ಯ ತನ್ನ ಜೀರ್ಣಾಂಗ ವ್ಯವಸ್ಥೆಯನ್ನು ಶುದ್ಧವಾಗಿಟ್ಕೊಳ್ಳದೆ ಈ ಒಂದು ಚರ್ಮದ ವ್ಯಾಧಿಗಳನ್ನು ನಿಯಂತ್ರಿಸಲಿಕ್ಕೆ, ಬರದಂತೆ ತಡೀಲಿಕ್ಕೆ ಒಂದು ಪರಿಪೂರ್ಣ ಪರಿಹಾರ ಅಂತ ಹೇಳ್ಬೋದು. ಮತ್ತು ನಾವು ತಿನ್ನುವ ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಬಳಸಬೇಕು. ಆಹಾರದಕ್ಕಿಂತ ಒಂದು ತಾಸು ಮೊದಲು ನಾವು ಹಣ್ಣುಗಳನ್ನು ಸೇವನೆ ಮಾಡೋದನ್ನು ಕಲಿಬೇಕು, ಅಥವಾ ಸಲಾಡ್ಗಳನ್ನು ಸೇವನೆ ಮಾಡೋದನ್ನು ಕಲಿಬೇಕು. ಅಂದರೆ ಸೌತೆಕಾಯಿ, ಕ್ಯಾರೆಟು, ಬೀಟ್ರೂಟು, ಸ್ವಲ್ಪ ಪ್ರಮಾಣದಲ್ಲಿ ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇವೆಲ್ಲವನ್ನು ಮಿಶ್ರಣ ಮಾಡಿ ಅದರ ಸಲಾಡನ್ನು ತಿನ್ನೋದು ಆಹಾರದಕ್ಕಿಂತ ಒಂದು ತಾಸು ಮೊದಲು, ಅಥವಾ ಹಣ್ಣು ತಿನ್ನೋದು. ಇದರಿಂದ ಏನಾಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ. ಮತ್ತು ನಾವು ಕಾರ್ಬೋಹೈಡ್ರೇಟ್ ಆಹಾರವನ್ನು ಇದರಿಂದ ಏನಾಗ್ತದೆ ಅಂತೇಳಿ ಸೇವನೆ ಮಾಡೋದು ಕಮ್ಮಿ ಆಗುತ್ತೆ. ಇದು ನಮ್ಮ ಶರೀರದಲ್ಲಿ ರಕ್ತ ಶುದ್ಧೀಕರಣವನ್ನು ಮಾಡುತ್ತೆ, ರಕ್ತ ವೃದ್ಧಿಯನ್ನು ಕೂಡ ಮಾಡುತ್ತೆ, ಲಿವರು, ಕಿಡ್ನಿ, ಜೀರ್ಣಾಂಗ ವ್ಯವಸ್ಥೆಯ ಒಂದು ಶಕ್ತಿಯನ್ನು ಕೂಡ ವೃದ್ಧಿಸುತ್ತೆ.
ಅಲ್ಲಿ ಡೈಜೆಸ್ಟಿವ್ ಎಂಜೈಮ್ಸ್ಗಳ ಕ್ರಿಯಾಶೀಲತೆ ಆಗುತ್ತೆ. ಮತ್ತು pH value, ಶರೀರದ pH ವ್ಯಾಲ್ಯೂನು ಕೂಡ ಸಮತೋಲನದಲ್ಲಿರುತ್ತದೆ. ಶರೀರದ pH value ಅಸಮತೋಲನಗೊಂಡಾಗ ಆಮ ಪಿತ್ತದ ಸೃಷ್ಟಿಯಾಗುತ್ತೆ. ಆ ಆಮ ಪಿತ್ತವೇ ಚರ್ಮ ರೋಗಗಳಿಗೆ ಮೂಲ ಕಾರಣ ಆಗುತ್ತೆ. ಹಾಗಾಗಿ ಇವುಗಳಿಂದ ನಾವು ಹೊರಗಡೆ ಬರಬೇಕಂದ್ರೆ ನಾವು ಇಂತಹ ಆಹಾರ ಪದಾರ್ಥಗಳನ್ನು ರೂಢಿಸ್ಕೊಳ್ಬೇಕು. ಜೊತೆಗೆ ನಾವೇನು ಮಾಡಬೇಕು? ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇಂತಹ ಈ ಒಂದು ಡೈರಿ ಪ್ರಾಡಕ್ಟ್ಗಳನ್ನು ನಮ್ಮ ಆಹಾರದಲ್ಲಿ ಹೆಚ್ಚಾಗಿ ಸೇವನೆ ಮಾಡೋದನ್ನು ರೂಢಿ ಮಾಡ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ಚರ್ಮ ರೋಗಗಳನ್ನು ನಾವು ತಡೆಗಟ್ಟಬಹುದು. ಯಾಕಂದರೆ ಪಿತ್ತ ವಿಕಾರವೇ ಚರ್ಮ ರೋಗಕ್ಕೆ ಮೂಲ ಕಾರಣ ಅಂಥೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಉಲ್ಲೇಖ ಕಾಣಬಹುದು. ವಾತಜನ್ಯವಾಗಿ ಚರ್ಮ ರೋಗಗಳು ಬರ್ತವೆ, ಕಫಜನ್ಯವಾಗಿಯೂ ಚರ್ಮ ರೋಗಗಳು ಬರ್ತವೆ. ಹಾಗೆ ಜ್ಯೂಸ್ಗಳಿಂದ ನಾವು ವಾತ ಮತ್ತು ಪಿತ್ತಜನ್ಯವಾಗಿ ಬರುವ ಆ ಒಂದು ಚರ್ಮ ರೋಗಗಳನ್ನು ತಡೆಗಟ್ಟಬಹುದು. ಹಾಗೂ ಕಷಾಯಗಳ ಸೇವನೆ ಮಾಡಬೇಕು. ಜೀರಿಗೆ ಕಷಾಯ, ಧನಿಯ ಕಷಾಯ, ಶುಂಠಿ ಕಷಾಯ, ಆಮೇಲೆ ಗರಿಕೆ ಕಷಾಯ, ಹಾಗೂ ಬಿಲ್ಪತ್ರೆ ಕಷಾಯ, ಬೇವಿನ ಕಷಾಯ, ಹೊಂಗೆ ಎಲೆಯ ಕಷಾಯ, ಆಮೇಲೆ ತಂಗಡಿ ಹೂವಿನ ಕಷಾಯ ಅಥವಾ ಎಲೆಯ ಕಷಾಯ, ಹೀಗೆ ಈ ಕಷಾಯಗಳನ್ನ ಸೇವನೆ ಮಾಡೋದ್ರಿಂದ ವಾತ ಮತ್ತು ಕಫಜನ್ಯವಾಗಿ ಬರುವ ಆ ಒಂದು ಚರ್ಮ ರೋಗಗಳನ್ನ ತಡೆಗಟ್ಟಬಹುದು. ನಾವು ಹಾಗೆ ಬದುಕ್ತಾ ಇದ್ವಿ ಹಿಂದೆ, ಹಣ್ಣು ತರಕಾರಿಗಳನ್ನ ಯಥೇಚ್ಛವಾಗಿ ತಿಂತಾ ಇದ್ರೆ ನಮ್ಮ ಪೂರ್ವಜರು ಕಷಾಯಗಳನ್ನ ಸೇವನೆ ಮಾಡ್ತಾರೆ. ಈಗೇನಾಗಿದೆ, ಹಣ್ಣು ತರಕಾರಿಗಳ ಜಾಗದಲ್ಲಿ ಸಾಫ್ಟ್ ಡ್ರಿಂಕ್ಸ್ ಅಂತ ಬಂದಿದ್ದಾವೆ. ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇರ್ತದೆ, ವಿಪರೀತವಾಗಿ ಪ್ರಿಸರ್ವೇಟಿವ್ ಇರ್ತವೆ, ವಿಪರೀತವಾಗಿ ಸಕ್ಕರೆ ಸುರಿದಿರ್ತಾರೆ. ಅಂಥ ಸಾಫ್ಟ್ ಡ್ರಿಂಕ್ಸನ್ನು ಕುಡಿದು ನಮ್ಮ ಚರ್ಮದ ಆರೋಗ್ಯವೂ ಹಾಳಾಗ್ತಾ ಇದೆ, ನಮ್ಮ ಆಯಸ್ಸು ಕೂಡ ಕಡಿಮೆ ಆಗ್ತಾ ಇದೆ. ಮತ್ತು ಕಷಾಯದ ಜಾಗವನ್ನು ಟೀ ಕಾಫಿ ಆವರಿಸ್ಕೊಂಡಿದೆ. ಆ ಟೀ ಕಾಫಿಯನ್ನು ಕುಡಿದು ನಮ್ಮ ಆರೋಗ್ಯವೇ ಸರ್ವನಾಶ ಆಗ್ತಾದೆ, ಚರ್ಮ ರೋಗಗಳಿಗೆ ಅವು ಮೂಲ ಕಾರಣ ಆಗ್ತದೆ. ಅದಕ್ಕೆ ಈ ಸಾಫ್ಟ್ ಡ್ರಿಂಕ್ಸು, ಕೋಲ್ಡ್ ಡ್ರಿಂಕ್ಸ್ ಅಂತ ಏನು ನೀವು ಕರೀತಾರಲ್ಲ, ಅದನ್ನು ಬಿಟ್ಟು ಹಣ್ಣು, ತರಕಾರಿ, ಸೊಪ್ಪುಗಳ ಜ್ಯೂಸನ್ನು ಕುಡಿಬೇಕು, ಎಳನೀರನ್ನು ಕುಡಿಬೇಕು, ಕಬ್ಬಿನ ಒಂದು ರಸವನ್ನು ಕುಡಿಬೇಕು. ಇದರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ದೇಶದಲ್ಲಿ ರೈತರ ಒಂದು ಶಕ್ತಿನೂ ಕೂಡ ಅವ್ರಿಗೆ ಏನಾಗ್ತದೆ, ಒಳ್ಳೇದಾಗುತ್ತೆ. ಯಾಕೆಂದರೆ ರೈತರಿಗೆ ನಾವು ಪೂರಕವಾಗಿ ಕೆಲಸ ಮಾಡ್ದಂಗೆ ಆಗುತ್ತೆ. ಇನ್ನು ಇದಾದ ಮೇಲೆ ಏನು ಅಂತ ಹೇಳಿದ್ರೆ, ಮತ್ತೆ ಪ್ರತಿ ದಿವಸ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡೋದು ಕೂಡ ಇದರ ಸಮತೋಲನವನ್ನು ಕಾಯ್ದುಕೊಳ್ತಕ್ಕಂಥ ಶಕ್ತಿಯನ್ನು ತುಂಬುತ್ತದೆ. ಆತ್ಮೀಯರೇ, ಇವೆಷ್ಟೆಲ್ಲ ಸಮರ್ಪಕವಾಗಿ ನೀವು ರೂಢಿಸ್ಕೊಳ್ಬೇಕು. ಅಕಸ್ಮಾತ್ ಚರ್ಮ ರೋಗಗಳು ಈಗಾಗಲೇ ಹೆಚ್ಚಾಗ್ತಾ ಇದೆ ಅಂದರೆ ಅದಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪಂಚಕರ್ಮ ಚಿಕಿತ್ಸೆಯಿಂದ ಚರ್ಮ ರೋಗಗಳನ್ನು ಸಂಪೂರ್ಣವಾಗಿ ನಿವಾರಿಸುವ ಶಕ್ತಿ ಶರೀರದಲ್ಲಿ ಸೃಷ್ಟಿಯಾಗುತ್ತೆ. ಪಂಚಕರ್ಮ ಚಿಕಿತ್ಸೆನೇ ಚರ್ಮ ರೋಗಗಳಿಗೆ ಪರಿಪೂರ್ಣ ಪರಿಹಾರ ಅಂತ ಆಯುರ್ವೇದ ಶಾಸ್ತ್ರದ ಉಲ್ಲೇಖವನ್ನು ಕಾಣಬಹುದು. ಹಾಗೂ ತುಂಬಾ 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 ಕಠಿಣವಾಗಿರುವ ಚರ್ಮ ರೋಗಗಳಿಂದ ತಾವು ಒದ್ದಾಡ್ತಾ ಇದ್ರೆ, ಅದರಲ್ಲಿ Psoriasis ತುಂಬ ಪದೇ ಪದೇ ಬರ್ತಕ್ಕಂಥ ಈ ಒಂದು ಏನಂತ ಹೇಳಿದ್ರೆ ಅರ್ಟಿಕೇರಿಯಾ ಸಮಸ್ಯೆ, ಹುಳುಕಡ್ಡಿ, ಇಂಥವೆಲ್ಲ ಹಲವಾರು ಸಮಸ್ಯೆಗಳು ಬರ್ತವೆ. ಗಜಕರ್ಣ ಇವು ತುಂಬ ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ the best. ಅದರ ಜೊತೆಗೆ ನೀವೇನು ಮಾಡ್ಬೇಕಂದ್ರೆ ಕೆಲವೊಂದಿಷ್ಟು ಆಯುರ್ವೇದ ಔಷಧಿಗಳ ಸೇವನೆಯನ್ನು ಕೂಡ ಮಾಡಬೇಕಾಗ್ತದೆ. ಬರದಂತೆ ನೋಡಿಕೊಳ್ಳುವ ಒಂದಿಷ್ಟು ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಹೇಳಿದೆ. ಬಂದ ಮೇಲೆ ಈ ರೀತಿ ಪರಿವರ್ತನೆ ಮಾಡ್ಕೊಳ್ಳೋದು ಬಹಳ ಅತ್ಯಂತ ಉಪಯೋಗಕಾರಿ, ಪರಿಣಾಮಕಾರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಯೋಗ ಆಯುರ್ವೇದ ಶಿಬಿರಗಳು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ನಡೀತಾ ಇದ್ದಾವೆ. ಅಲ್ಲಿ ಆರೋಗ್ಯವಾಗಿ ಬದುಕುವ ಕೆಲವೊಂದಿಷ್ಟು ನೀತಿ ನಿಯಮಗಳನ್ನು ತಮಗೆ ಹೇಳ್ಕೊಡ್ತೇವೆ, ಯೋಗ ಪ್ರಾಣಾಯಾಮವನ್ನು ಹೇಳ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.